ಪ್ರಿಯ ವೀಕ್ಷಕರೇ, kalpataru voiceಗೆ ಸ್ವಾಗತ ಸುಸ್ವಾಗತ. ಕನಕನಗರಕ್ಕೆ ಹೊಂದಿಕೊಂಡಂತೆ ಇಲ್ಲಿ ಸಿದ್ದನಕಟ್ಟೆ ಇದೆ. ಆ ಸಿದ್ದನಕಟ್ಟೆ ಪಕ್ಕ ಒಂದು ರೋಡ್ ಮಾಡಲಿಕ್ಕೆ, ರಸ್ತೆ ಮಾಡಲಿಕ್ಕೆ ಏನಾಯ್ತು, ಈ ಎಲ್ಲ ಕಂಬಗಳು ತೆರವು ಮಾಡಿದ್ದಾರೆ. ಈ ತೆರವು ಮಾಡಿದ ಮೇಲೆ ಸುಮಾರು ಒಂದು ವರ್ಷ ಆಗಿದೆ, ರೋಡ್ ಅಂತೂ ಆಗಿದೆ. ರೋಡ್ ಆದ್ಮೇಲೆ ಒಂದು ವರ್ಷ ಆದ್ರೂ ಲೈಟ್ ಹಾಕಿಲ್ಲ, ಕಂಬಗಳು ಹಾಕಿಲ್ಲ. ಇಲ್ಲಿ ನಿವಾಸಿಗಳು ರಾತ್ರಿ ಹೊತ್ತು ಓಡಾಡಕ್ಕೆ ಬಹಳ ಅಂದ್ರೆ ಬಹಳ ಕಷ್ಟ ಅಂತ ಹೇಳ್ಬಿಟ್ಟು ಸಿಕ್ಕಾಪಟ್ಟೆ ತೊಂದರೆಗಳು ಹೇಳ್ಕೊಂತಾ ಇದ್ದಾರೆ. ಈ ತೊಂದರೆ ಯಾರು ನಿವಾರ ನಿಭಾಯಿಸ್ಬೇಕು, ಯಾರು ಈ ತೊಂದರೆನ ನೀಗಿಸ್ಬೇಕು ಅನ್ನೋದು ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಸುಮಾರು ಸಲ ಅವರು ನಗರ ಪಾಲಿಕೆಗೆ ಹೋಗಿ ಕಂಪ್ಲೇಂಟ್ ಮಾಡಿಕೊಟ್ಟಿದ್ದ ಮಾಡಿ ಬಂದಿದ್ದಾರೆ. ಅದಾದ್ಮೇಲೂ ಯಾರು ಇಲ್ಲಿಗೆ ಬರ್ತಾ ಇಲ್ಲ ಅಧಿಕಾರಿಗಳು ಅಂತ ಹೇಳಿ ಮತ್ತೊಮ್ಮೆ ಹೋಗಿದ್ದಾರೆ. ಅವಾಗ ಇಲ್ಲಿ ನಗರ ಪಾಲಿಕೆಯ ಆ ಆಯುಕ್ತರೇ ಬಂದಿದ್ರಂತೆ. ಆಯುಕ್ತರು ಬಂದು ಎಲ್ರಿಗೂ ಹೇಳ್ಬಿಟ್ಟು ಹೋಗಿದ್ದಾರೆ. ಇಲ್ಲಿವರೆಗೆ ಯಾವುದೇ ರೀತಿ ಇಲ್ಲಿ ದೀಪ ಹಾಕಿಲ್ಲ, ಆಮೇಲೆ ಸ್ವಚ್ಛತೆ ಇಲ್ಲ, ಆಮೇಲೆ ಯು ಜಿ ಡಿ ಇಲ್ಲ ಅಂತ ಹೇಳ್ಬಿಟ್ಟು ನೋಡಿ ಬನ್ನಿ, ಇವರ ಅಳಲು ತೋಡ್ಕೊಳ್ತಾ ಇದ್ದಾರೆ. ಒಮ್ಮೆ ವೀಕ್ಷಕರೇ ನೀವು ನೋಡಿ.
ನನ್ನ ಹೆಸರು ರಮೇಶ್ ಸಿಂಗ್ ಅಂತ ಹೇಳಿ, ನಾನು ಈ ಕನಕನಗರ ನಿವಾಸಿ. ನನ್ನ ಸ್ವಂತ ಮನೆ ಸರ್. ಇಲ್ಲಿ ಸ್ಟ್ರೀಟ್ ಲೈಟ್ಸ್ ಇಲ್ಲ, ಏನಿಲ್ಲ. ಕಾಲೇಜ್ ಸ್ಟೂಡೆಂಟ್ಸ್ ಇದ್ದಾರೆ, ಸೀನಿಯರ್ ಸಿಟಿಜನ್ಸ್ ಇದ್ದಾರೆ. ನೈಟ್ ಟೈಮ್ ಆಗಲಿ ಅರ್ಲಿ ಮಾರ್ನಿಂಗ್ ಅವ್ರು ವಾಕ್ ಮಾಡಬೇಕು, ತುಂಬ ಪ್ರಾಬ್ಲಮ್ ಸರ್ ಇಲ್ಲಿ. ಸರ್ ನೀರು ಬಂತಂದರೆ ಕೆರೆ ಎಲ್ಲ ತುಂಬಿಟ್ಟು ನೀರೆಲ್ಲ ಇಲ್ಲಿಗೆ ಬಂದ್ಬಿಡ್ತಾ ಇದೆ ಸರ್. ಮತ್ತು ಹಾವು ಚೇಳು ಮುಂಗ್ಸಿ ಇಲ್ಲೆಲ್ಲ ಬಂದ್ಬಿಡ್ತದೆ ಸರ್. ಮನೆಗಳಲ್ಲಿ ನೋಡಿ ಟೋಟಲ್ ಸೇಫ್ಟಿಯಾಗಿ ಇಲ್ಲಿ ನಾವು ಲೈಫ್ ಲೀಡ್ ಮಾಡ್ಬೇಕೈತೆ. ಇಲ್ಲಿ ನಮ್ಗೆ ಯಾವ ಒಂದು ಮೂಲಭೂತ ಸೌಕರ್ಯ ಇಲ್ಲ. ಏರಿಯಾದವರು ಸಂಬಂಧಪಟ್ಟಂಥವ್ರು ಯಾರು ಸ್ಪಂದಿಸಲ್ಲ ಸರ್, ಯಾರು ಏನು ಬರೋದಿಲ್ಲ ಸರ್. ಎಲ್ಲ ಅದೇ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾ ಇಲ್ಲಿ. ಏರಿಯಾ ಕಾರ್ಪೊರೇಟರ್ ಏನು ಸ್ಪಂದಿಸಲ್ಲ ಸರ್. ಇಲ್ಲಿ ಹೇಳ್ದೆ ಸ್ಟ್ರೀಟ್ ಲೈಟ್ ಹಾಕ್ಸ್ತೀನಿ ಅಂತ ಹೇಳ್ತಾರೆ, ಮತ್ತು ಇನ್ನೇನಿಲ್ಲ. ನೋಡಿ ರೋಡ್ ಒಂದಾಗಿದೆ, ಮಳೆ ನೀರು ಬಂತಂದೆ ಸರ್ ಹಾವು ಹಾವು ಚೇಳು ಮುಂಗ್ಸಿಗಳು ಇಲ್ಲೆಲ್ಲ ಬಂದ್ಬಿಡ್ತೈತೆ. ತುಂಬ ಭಯ ಪಟ್ಕೊಂಡು ಇಲ್ಲಿ ಇರಬೇಕು. ಕರೆಂಟ್ ಹೊಟ್ಟೋದ್ರೆ ಸರ್ ನೀವು ಯಾರು ಓಡಾಡೋಕ್ಕಲ್ಲ.
ಇದು ಎಷ್ಟನೇ ವಾರ್ಡ್ ಇದು?
ಇದು ಒಂದನೇ ವಾರ್ಡ್.
ಯಾರು ಕಾರ್ಪೊರೇಟರ್ ಇಲ್ಲಿ?
ಇಲ್ಲಿ ಇಂದ್ರಕುಮಾರ್ ಅಂತ ಲೇ ಲೇಡಿ ವಾರ್ಡ್ ಸರ್.
ಹಾಂ, ಅವ್ರ ಮಿಸ್ಸಸ್ಸಾ?
ಹಾಂ, ಅವ್ರ ಮಿಸಸ್.
ಹಾಂ ಹಾಂ. ಇಲ್ಲಿ ಸ್ಟ್ರೀಟ್ ಲೈಟೇ ಇಲ್ಲ ಇಲ್ಲಿ.
ಸ್ಟ್ರೀಟ್ ಲೈಟ್ ಇದ್ದಿದ್ದು ಸರ್ ರಿಮೂವ್ ಮಾಡಿದ್ರು, ಬಟ್ ಎಲ್ಲ ಎಲ್ಲ ಡಂಪ್ ಮಾಡಿದರೆ, ಬಟ್ ಹಾಕ್ಸ್ತೀನಿ ಅಂತಾರೆ. ಇಲ್ಲಿಂದ ತನಕ ಏನು ಹಾಕ್ಸಿಲ್ಲ ಸರ್. ಮೋಸ್ಟ್ ಸೀನಿಯರ್ ಸಿಟಿಜನ್ ಇದೆ ಸರ್ ಅವರು. ಇಲ್ಲಿ ವಾಕ್ ಮಾಡೋದಕ್ಕೆ ತುಂಬ ಭಯ ಪಡ್ತಾರೆ, ಓಡಾಡೋಕ್ಕಾಗಲ್ಲ ಸರ್ ಇಲ್ಲಿ. ಈ ಪ್ರಾಬ್ಲಮ್ ಹಿಂಗಿದೆ ನೋಡಿ. ಇಲ್ಲಿಂದ ಅಲ್ಲಿ ಡೆಡ್ ಎಂಡ್ ತನಕ ಅಲ್ಲಿ ಸರ್ ಎಲ್ಲ ಅಲ್ಲಿ ಕಾಲೇಜ್ ಇದೆ, ಬಟ್ ಯಾರು ಫೆಸಿಲಿಟಿ ಝೀರೋ.
ಇಲ್ಲಿ ಮೊದಲು ಟಾರ್ ಹಾಕ್ತೀವಿ ಅಂದ್ಬಿಟ್ಟು ಎಲ್ಲ ಲೈಟ್ ತಕೊಂಡು ಹೊರಟೋದ್ರು. ಇಲ್ಲಿ ಹಾವು ಮುಂಗ್ಸಿ ಬರ್ಬರ್ ಪ್ರಾಣಿಗಳೆಲ್ಲ ಬರ್ತವೆ. ದಯಮಾಡಿ ಇಲ್ಲಿ ಮೊದಲು ನೀವು ಲೈಟ್ ಹಾಕಿಸೋದು ಕಲೀರಿ. ಸಣ್ಣ ಸಣ್ಣ ಮಕ್ಕಳಿದ್ದಾವೆ. ಆಮೇಲೆ ಇಲ್ಲ ಹುಡುಗರು ಜೋರಾಗಿ ಸ್ಪೀಡಾಗಿ ಗಾಡಿಗಳು ಬಿಟ್ಕೊಂಡು ಹೋಗ್ತಾರೆ. ಈ ಕತ್ಲೆಯಲ್ಲಿ ಏನಾಗುತ್ತೆ ಅಂತ ಗೊತ್ತಿಲ್ಲ, ವಯಸ್ಸಾಗಿರೋರು ಇದ್ದಾರೆ. ದಯಮಾಡಿ ಈ ಕಡೆ ಅದೇನು ಗಮನ ಹರಿಸಿ ಅಧಿಕಾರಿಗಳು ದಯಮಾಡಿ ನಮಗೆ ಲೈಟ್ನ ಹಾಕಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀವಿ.
ನಿಮ್ಮ ಹೆಸರು?
ಶಾಂತ ವಿಜಯ್ ಕುಮಾರ್.
ಎಲ್ಲಿ ನಿಮ್ಮ ಮನೆ?
ಮೇಲೆ.
ಹಾಂ ಹಾಂ ಹಾಂ.
ಸರ್, ನಮ್ಮ ಕಡೆ ಲೈಟೇ ಇಲ್ಲ. ಆಮೇಲೆ ನೀರಿನ ತೊಂದರೆ.
ಸರ್, ಆ ಕ್ರಾಸ್, ನೆಕ್ಸ್ಟ್ ಕ್ರಾಸ್
ಹಾ,
ನೆಕ್ಸ್ಟ್ ಕ್ಲಾಸ್ ನಮಗೆ ತುಂಬ ಡೆಡ್ ಎಂಡು. ದಯಮಾಡಿ ಸರ್, ಇಲ್ಲಿ ಏನು ಅಂದರೆ ನೀವೆಲ್ಲ ಇರೋದಕ್ಕೆ ನಾನು ಧೈರ್ಯವಾಗಿ ಬಂದಿದ್ದೀನಿ.
ಇಲ್ಲ ಅಂದ್ರೆ ಓಡಾಡೋದು ತೊಂದ್ರೆನಾ?
ಅಯ್ಯೋ ಸರ್, ಮೊಬೈಲ್ ಟಾರ್ಚ್ ಹಾಕ್ಕೊಬೇಕು.
ತುಂಬಾ ತೊಂದ್ರೆ.
ಹಾ,
ಅದೆಲ್ಲ ನಮ್ಗೇನು ಅನ್ಪಡ್ಗಳವ್ರಿಗೆಲ್ಲ ಆಗುತ್ತಾ? ನಾವೇನೋ ಓದಿದ್ದೀವಿ, ಹಾಕೊಂಬತ್ತೀವಿ.
sir. Night time ಇಲ್ಲಿ
ಮೊನ್ನೆ ಬೇರೆ ಆಂಟಿ ಚೈನ್ ಕಿತ್ಕೊಳಕ್ ಬಂದಿದ್ರು, ಯಾರು ಅಂತ
ಆ
ಸರ್, ಇಲ್ಲಿ ಚೈನ್ ಸ್ಕ್ರಾಚ್, ರಾಬ್ರಿ ಆದ್ರೂ
ಗೊತ್ತಾಗಿಲ್ಲ ಕತ್ಲಲ್ಲಿ.
ತುಂಬ ತುಂಬ ಸರ್, ತುಂಬ ತೊಂದರೆ.
ಆತಂಕ ಪಡೋಂಥದ್ದಿಲ್ಲ.
ದಯಮಾಡಿ ಗ ಅಧಿಕಾರಿಗಳು ಗಮನ ಹರಿಸಿ ಆದಷ್ಟು ಬೇಗ ಇಲ್ಲಿ ಲೈಟ್ಗಳದ್ದು ವ್ಯವಸ್ಥೆ ಮಾಡ್ಕೊಡ್ಬೇಕಾಗಿ ಇಲ್ಲಿ ಕಡೆ ಪೂರ್ತಿ ಎಲ್ಲ ಕೇಳ್ತೀವಿ.
ಇಲ್ಲಾಂದ್ರೆ ಧರಣಿ, ಇಲ್ಲಾಂದ್ರೆ ಧರಣಿ ಮಾಡ್ತೀವಿ.
ಇಲ್ಲ ಅಂದ್ರೆ ಮುಂದೆ ಆಗೋಂಥ ಅನಾಹುತಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳೇ ಜವಾಬ್ದಾರಿ.
ಇಲ್ಲ ಅಂದ್ರೆ ನಾವು ಧರಣಿ ಮಾಡ್ತೀವಿ. ಯಾಕೆ ಅಂದ್ರೆ ನೀವು ಓಟಿನ ಟೈಮ್ನಲ್ಲಿ ಬರ್ತೀರಾ, ಎಲ್ಲ ಮುಗಿದ್ಮೇಲೆ ಹೋಗ್ಬಿಟ್ಟು ದಯಮಾಡಿ ಮನೇಲಿ ಕೂತ್ಕೊಂತೀರಾ.
ಹೌದು
ನಿಮಗೆ ಈ ತೊಂದರೆ ಆದ್ರೆ ನೀವು ಅನುಭವಿಸ್ತೀರಾ? ದಯಮಾಡಿ ನೀವು ಏನು ಅಂದ್ರೆ ಮ- ಈ ನಾಗರಿಕರದ್ದು ಮನವಿನ ಸ್ವೀಕರಿಸ್ರಿ. ಸ್ವೀಕರಿಸಿ ಆದಷ್ಟು ಬೇಗ ಇಲ್ಲಿ ಲೈಟ್ಗಳನ್ನ ಹಾಕೋ ವ್ಯವಸ್ಥೆ ಮಾಡಿ.
ಲೈಟ್ ತೆರವುಗೊಳಿಸಿ ಎಂಟು
ನೋಡಿ ವೀಕ್ಷಕರೇ, ಇಲ್ಲಿ ರಾತ್ರಿಯ ದೃಶ್ಯ ನಿಮಗೆ ತೋರಿಸ್ತೀನಿ. ಇಲ್ಲಿ ಅಧಿಕಾರಿಗಳು ಸಹ ಕಣ್ಣಿಟ್ಟು ಕ- ನೋಡ್ಬೇಕು ಎಷ್ಟು ತೊಂದರೆ ಆಗ್ತಾ ಇದೆ. ಇಲ್ಲಿ ಏನಾಗಿದೆ, ಆ ರೋಡಲ್ಲಿ ಏನು ಮೇನ್ ರೋಡಲ್ಲಿ ನಮ್ಮ ಡಿ ಸಿ ಕಚೇರಿ, ಡಿ ಸಿ ಅವರ ಬಂಗ್ಲೆ, ಎಸ್ ಪಿ ಅವರ ಬಂಗ್ಲೆ ಇಲ್ಲೆಲ್ಲ ಇದೆಯಲ್ಲ, ಅದೇ ದಾರಿಯಿಂದ ಬಂದು ಎಡಗಡಕ್ಕೆ ತಿರ್ಕೊಂಡು ಇಲ್ಲಿ ಆ, ಶ್ರೀದೇವಿ ಮೆಡಿಕಲ್ ಕಾಲೇಜ್ಗೆ ಹೋಗೋ ದಾರಿ ಇದು. ಎಲ್ಲಾ ಹೆಣ್ಮಕ್ಳು ರಾತ್ರಿ ಹೊತ್ತು ಏನಾದ್ರು ಊಟ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಅವರ ಆ, ನಿವಾಸಕ್ಕೆ ಅಥವಾ ಆ, ನಿಲಯಕ್ಕೆ ಇಲ್ಲಿಂದಾನೇ ಹೋಗ್ಬೇಕು.
ಟಾರ್ಚ್ ಟಾರ್ಚ್ ಹಿಂದೆಗಡೆ ಬನ್ನಿ.
ನೋಡಿ ಬನ್ನಿ, ರಾತ್ರಿ ನಾನು ಅಲ್ಲೇ ಇದ್ದೆ, ಪ್ರತ್ಯೇಕವಾಗಿ ನಿಮಗೆ ತೋರಿಸ್ತೀನಿ ಈ ದೃಶ್ಯ.
ಅದಾನಪ್ಪು.
ರಾತ್ರಿ ಎಲ್ಲ ಓಡಾಡ್ಬೇಕಾದ್ರೆ ಟಾರ್ಚ್ಗಳು ಹಾಕೊಂಬರ್ಬೇಕು, ಇಲ್ಲ ಅಂದ್ರೆ ಮೊಬೈಲ್ ಟಾರ್ಚ್ ಹಾಕೊಂಬರ್ಬೇಕು. ಈ ದಾರಿಲಿ ಓಡಾಡ್ಬೇಕಾದ್ರೆ ಯಾರಾದ್ರೂ ಒಬ್ರು ಇಬ್ರು ಓಡಾಡಿದ್ರೆ ಏನಾದ್ರು ಹೆಚ್ಚು ಕಡಿಮೆ ಆಯ್ತು, ಏನಾದ್ರು ಸರಗಳ್ಳತನ ಆಯ್ತು, ಅಥವಾ ಆಕ್ಸಿಡೆಂಟ್ ಆಯ್ತು, ಅಥವಾ ಏನೇ ಒಂದು ಅನಾಹುತ ಆದ್ರೆ ಯಾರು ಹೊಣೆಗಾರರು ಇದಕ್ಕೆ? ಬನ್ನಿ ನೋಡಿ ಎಷ್ಟು ಪೀಕಲಾಟ ಇದೆ, ಎಷ್ಟು ತೊಂದರೆ ಆಗಿದೆ ಇಲ್ಲಿ ಹೆಣ್ಮಕ್ಳಿಗೆ ಓಡಾಡಕ್ಕೆ. ನೋಡಿ ಸರ್, ನೋಡಿ.
ನಮಸ್ಕಾರ, ನನ್ನ ಹೆಸರು ಪುಷ್ಪಶೇಖರ್. ಕನಕನಗರದ ಮೊದಲನೇ ವಾರ್ಡಿನ ನಿವಾಸಿಗಳಾಗಿದ್ದೇವೆ. ಆದರೆ ಇಲ್ಲಿ ಯಾವ ವ್ಯವಸ್ಥೆಯೂ ಸರಿ ಇಲ್ಲ, ಸರಿ ಇಲ್ಲ. ರೋಡ್ನಲ್ಲಿ ಲೈಟ್ ಸಹ ಇಲ್ಲ. ಸುಮಾರು ಆರು ತಿಂಗಳಾಗಿದೆ ಬೀದಿ ಲೈಟನ್ನು ತೆಗೆದುಹಾಕಿದ್ದಾರೆ.
ತೆರವು ಮಾಡಿ.
ಮತ್ತೆ ಕಟ್ಟೆ ಇದೆ, ಸಿದ್ದನ ಕಟ್ಟೆ.
ಹ್ಮ್
ಇಲ್ಲಿ ಪ್ರತಿ ಗಲೀಜು ನೀರು ಸಹ ಸ್ಟಾಕ್ ಆಗಿದೆ. ಹೆಲ್ತ್ is wealth ಅಂತ ಹೇಳ್ತಾರೆ. ಎಲ್ಲಿದೆ ಆರೋಗ್ಯ ಭಾಗ್ಯ? ನಮ್ಮ ಇಲಾಖೆಯ ಅಧಿಕಾರಿಗಳಾಗಲಿ, ಇಲ್ಲಿ ಗೆದ್ದಿರುವ ರಾಜಕೀಯ ವ್ಯಕ್ತಿಯಾಗಲಿ, ಯಾರೂ ಈ ಜಾಗಕ್ಕೆ ಬಂದು ನೋಡಿ ಅದನ್ನು ಪರಿಹರಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಸಾಧ್ಯ ಮಾಡ್ತಾನೂ ಇಲ್ಲ ಅವರು.
ಇಲ್ಲಿ ಕೆಲವರು ಹೇಳಿದ್ರು ನಿಮ್ಮ ಮನೆ ಮುಂದೆ ಈ ಕಂಬ ದೀಪ್ ಲೈಟಿನ ಕಂಬಗಳು ಅವರೇ ಹಾಕ್ಸ್ಕೊಂಡ್ರು ಅವ್ರ ಸ್ವಂತ ದುಡ್ಡಲ್ಲಿ.
ಹ್ಞೂ ಇದನ್ನ ನಾವು ಎರಡು ಎರಡು ಕಂಬನ ನನ್ನ ಮಗ ಆದ ಎ ಆರ್ ಉದಯ್ ಕುಮಾರ್ ಹಾಕ್ಸಿದ್ದಾನೆ.
ಇದನ್ನ ನಾವು ನಮ್ಮ ಸ್ವಂತ ಖರ್ಚಿಂದ ಹಾಕ್ಸಿದೀವಿ.
ಎಲ್ಲ ಅವ್ರವ್ರ ಮೂಲಕ ಅವ್ರವ್ರ ಇಂಡಿವಿಜುವಲ್
ಅವರವ್ರ ಮನೆ ಮುಂದೆ ಅವ್ರವ್ರು ಹಾಕ್ಸಿ ಲೈಟನ್ನು ಹಾಕ್ಕೊಂಡಿದ್ದೀವಿ ಸರ್.
ಹ್ಮ್ ನಗರ ಪಾಲಿಕೆಯಿಂದ ಯಾವ್ದು ಲೈಟ್ ವ್ಯವಸ್ಥೆ ಇಲ್ಲ.
ಇಲ್ಲ, ಮೊದಲು ಇತ್ತು.
ಹ್ಮ್
ಆ ಇಲ್ಲಿ ಉದ್ದಕ್ಕೆ ಸ್ಟ್ರೀಟ್ ಲೈಟ್ ಹಾಕಿದ್ರು. ಇಲ್ಲಿ ರೋಡ್ ಮಾಡಲಿಕ್ಕೆ, ಡಾಂಬರ್ ಮಾಡಲಿಕ್ಕೆ ಆ ಲೈಟನ್ನು ತೆಗೆದುಹಾಕಿದ್ರು. ಆ ತೆಗೆದುಹಾಕಿ ಆರು ತಿಂಗಳಾದರೂ ಅದನ್ನ ವ್ಯವಸ್ಥೆ ಮಾಡಿಲ್ಲ, ಸರಿಯಾಗಿ ಕಂಬಗಳನ್ನ ನಿಲ್ಲಿಸಿಲ್ಲ ಸರ್.
ನಮ್ ಕೈಲಿ ಓಡಾಡಕ್ ಆಗ್ತಾ ಇಲ್ಲ ಅಂತ ಹೇಳಿ ನೈಟ್ ಟೈಮ್.
ನಾವು ನಮ್ಮ ಯಜಮಾನರಿಗೆ, ಅವ್ರ ಹೆಸರು ಎಸ್ ರಾಜಶೇಖರ್ ಅಂತ, ಅವರಿಗೆ ಅರ್ಧ ಕಾಲು ತೆಗೆದುಹಾಕ್ಬಿಟ್ಟಿದ್ದಾರೆ, ಸೀನಿಯರ್ ಸಿಟಿಜನ್ನು.
ಮೋಸ್ಟ್ ಸೀನಿಯರ್ ಸೀನಿಯರ್ ಸಿಟಿಜನ್ ಅವರು.
ನಮಗೂ ಕಾಲು ಆಪರೇಷನ್ ಆಗಿದೆ, ಆದರೂ ಓಡಾಡೋದಕ್ಕೆ ತುಂಬ ಕಷ್ಟ ಆಗ್ತಿದೆ.
ಭಯ ಪಟ್ಕೊಂಡು ಅವರು ಐದೂವರೆ ಆರು ಗಂಟೆಗೆ ಮನೆ ಸೇರ್ಕೊಳ್ತಾರೆ.
ಕತ್ಲೆ ಇದೆ, ಹಾವು ಕೆಟ್ಟ ಪ್ರಾಣಿಗಳು ಓಡಾಡ್ತಾ ಇರುತ್ತೆ ಕತ್ಲೆಯಲ್ಲಿ. ಅದರಿಂದ ದಯವಿಟ್ಟು ಇಲ್ಲ ಯಾವ ಅಧಿಕಾರಿಗಳಾಗಲಿ ಬಂದು ಪರಿಹಾರ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ತೀವಿ ಸರ್.
ಬನ್ನಿ ಬನ್ನಿ ನೀವು, ಇವ್ರ ಬ್ಯಾಗ್ ಸಮೇತ ತೆಗೀರಿ, ಇವ್ರದ್ದು ಹೇಳ್ತೀನಿ.
ಬನ್ನಿ ಬನ್ನಿ, ಜಾಯ್ನ್ ಆಗಿ.
ಅದಕ್ಕೆ ಬರ್ರಿ ಮಾತಾಡ್ರಿ.
ಹಬೀಬ್ ಸರ್ ತಗೊಳ್ಳಿ ಇವ್ರದೊಂದು
ಅಮಿತ್ ಸರ್, ಇವರು ಲೈಟ್ ತೆಗ್ಸೋ ಅವಶ್ಯಕತೆನೇ ಇರಲಿಲ್ಲ, ಇದು ತೆಗ್ಸಿದ್ದಾರೆ.
ಒಂದ್ ನಿಮಿಷ.
ಅಟ್ಲೀಸ್ಟ್ ಈಗ ಮೂಲಭೂತ ಸೌಕರ್ಯ ಲೈಟು ಫೆಸಿಲಿಟಿನೂ ಇವ್ರ ಕೈಲಿ ಕೊಡೋಕ್ಕಾಗ್ತಿಲ್ಲ. ಸಮಸ್ಯೆ ಏನು ಅಂತ ಗೊತ್ತಾಗ್ತಿಲ್ಲ. ಇದನ್ನ ಮತ್ತೆ ಲೈಟ್ ಹಾಕಿಸ್ಬೇಕು. ಮತ್ತೆ ಸಾರ್ ಸಾರ್ವಜನಿಕರು ಓಡಾಡಕ್ಕಂತೂ ತುಂಬಾ ಕಷ್ಟ ಆಗ್ಬಿಟ್ಟಿದೆ. ನೈಟ್ ಟೈಮಲ್ಲಿ ಹೆಣ್ಣುಮಕ್ಳು ಓಡಾಡೋದು ತುಂಬಾ ಕಷ್ಟ ಆಗಿದೆ. ಯಾವ ಟೈಮ್ನಲ್ಲಿ ದರೋಡೆ ಆಗುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ. ಯಾವ ಟೈಮಲ್ಲಿ ಅನಾವಶ್ಯಕವಾಗಿ ಇವಾಗ ಇದ್ದಿದ್ದ ಲೈಟನ್ನು ತೆಗೆಸ್ಬಿಟ್ಟಿವ್ರು ತುಂಬಾ ತೊಂದರೆ ಆಗ್ತಾ ಇದೆ ಸರ್.
ಅನಾಹುತ
ಇಲ್ಲಿ ಪರಿಸ್ಥಿತಿ
ಇನ್ನೊಂದು
ಹಾ, ಎಷ್ಟು ಮನೆಗಳಿದಾವೆ ಇಲ್ಲಿ?
ತುಂಬಾ ತೊಂದರೆ ಆಗ್ತಾ ಇದೆ. ಇಲ್ಲಿ ಸುಮಾರು ಒಂದು ಅರವತ್ತು ಮನೆಗಳಿದಾವೆ.
ಹ್ಮ್
ಅರವತ್ತು ಮನೆ ಅರವತ್ತೈದು ಮನೆಗಳಿದ್ದಾವೆ ಸುಮಾರು.
ಅರವತ್ತು ಅರವತ್ತೈದು
ಹ್ಮ್
ಇಲ್ಲಿ ನೈಟ್ ಟೈಮ್ ಓಡಾಡಕ್ಕಂತೂ ತುಂಬಾ ತೊಂದರೆ. ಮೊನ್ನೆ ಟೂ ವೀಲರಲ್ಲಿ ಇಬ್ರು ಬಿದ್ದಿದ್ದಾರೆ. ಪ್ರಾಣಹಾನಿ ಆದ್ರೆ ಯಾರು ಹೊಣೆ ಇದಕ್ಕೆ?
ಸರ್. ಮಳೆ ಬಂದಲ್ಲಿ ತುಂಬ ದೊಡ್ಡ ಸಮ.
ಇಲ್ಲಿ ಯು ಜಿ ಡಿ ಲೈನು ಕೂಡ ಲಿಂಕ್ ಇಲ್ಲ. ಮಳೆ ಬಂದಾಗ ಪ್ರತಿಯೊಬ್ಬರು ಮನೆ ಕಾಂಪೌಂಡ್ವರೆಗೂ ನೀರು ಬರ್ತದೆ.
ಹೌದು
ಇದನ್ನ ಬಂದರು ಎಲ್ಲ ವೀಕ್ಷಣೆ ಮಾಡಿದ್ರು, ಯಾರ ಕೈಲಿಂದನೂ ಇದು ಮಾಡೋಕ್ಕಾಗ್ತಾ ಇಲ್ಲ.
ಸರ್, ಬಂದರು ಹೇಳಿ.
ಇದು ಸಮಸ್ಯೆ ಏನು ಅನ್ನೋದು ಅವರೇ ಬಗೆಹರಿಸ್ಬೇಕು ಅಷ್ಟು ಬಿಟ್ರೆ.
ಅಲ್ಲ,
ಯಾರ ಬಗೆಹರಿಸ್ಬೇಕು?
ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಮುನ್ಸಿಪಾಲ್ ಮಹಾನಗರ ಪಾಲಿಕೆ ಕಮಿಷನರ್ ಕೂಡ ಬಂದಿದ್ರು ಇಲ್ಲಿಗೆ.
ಮಹಾನಗರ ಪಾಲಿಕೆ commissioner,
ಹ್ಮ್
M L A, M P, D C.
ಬಂದು ಎಲ್ಲ ನೋಡಿ ಎಲ್ಲ ಮಾಡಿ ಹೋದ್ರು. ಈ ಏರಿಯಾದಲ್ಲೂ ಮನುಷ್ಯ ಸರ್ ವಾಸ ಮಾಡ್ತಾ ಇರೋದು, ಮನುಷ್ಯ ಬದುಕ್ತಾ ಇರೋದು. ಅವ್ರನ್ನ ಎರಡು ದಿನ ಬಂದು ಇಲ್ಲಿ ನಿಂತ್ಕೊಂಡು ನಮ್ಮ ಪರಿಸ್ಥಿತಿ ಅರ್ಥ ಆಗ್ಬೇಕು ಅಂದ್ರೆ ಅವ್ರು ಬಂದು ನಿಂತ್ಕೊಂಡು ನೋಡ್ಬೇಕು.
ಆ
ಕೂಲಂಕುಷವಾಗಿ ಪರೀಕ್ಷೆ ಮಾಡಿದ್ರೆ ಮಾತ್ರ ಇದು ಅರ್ಥ ಆಗೋದು. ಬಿಟ್ರೆ ಎಷ್ಟೇ ದಿನದಿಂದ ಚರ್ಚೆ ಮಾಡಿದ್ರು ಇದು ಏನು ಪ್ರಯೋಜನ ಆಗ್ತಾ ಇಲ್ಲ.
ಇದು ಯಾವ ಬಡಾವಣೆ?
ಇನ್ನು ಮುಂದಿನ ಮುಂದಿನ ಟೈಮಲ್ಲಿ ಇದೇ ಆದ್ರೆ ನಾವು ಧರಣಿ ಮಾಡೋದಂತೂ ಸತ್ಯ.
ಇದು ಯಾವ ಬಡಾವಣೆಗೆ ಬರುತ್ತಿದ್ದು?
ಕಾರ್ಪೊರೇಷನ್ ಸರ್, ಇದು ಕನಕನ ಶಿರಾಗೇಟ್,
ಇದು ಕನಕನಗರ, ಕನಕನಗರ ಸಿರಾಗೇಟು.
ಕನಕನಗರ.
Siddakatte,
ಇದು Siddanakatte road,
first main road.
First main road ಅಲ್ಲ, ಸಿದ್ದನಕಟ್ಟೆ ರೋಡ್ ಇದು.
ಹಾಂ,
ಹಾಂ, ತುಂಬ ತುಂಬ ಸಮಸ್ಯೆ ಆಗ್ತಾ ಇದೆ.
ಈ ಓದೋ ಹುಡುಗರೆಲ್ಲ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ.
ಸಂಬಂಧಪಟ್ಟವರು ಬೇಗ ಬಗೆಹರಿಸ್ಕೊಡ್ಬೇಕು ಇದನ್ನ.
ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಈಗಲಾದರೂ ಎಚ್ಚೆತ್ಕೊಂಡು ಇಲ್ಲಿನ ನಿವಾಸಿಗಳಿಗೆ ಸೂಕ್ತ ಸೌಲಭ್ಯಗಳನ್ನು ಒದಗಿಸಿ ಇಲ್ಲಿ ನಿವಾಸಿಗಳಿಗೆ ನೆಮ್ಮದಿಯಿಂದ ಬಾಳಲು ಅನುವು ಮಾಡಿಕೊಡಬೇಕೆಂದು ನಮ್ಮ ವಾಹಿನಿ ಕಳಕಳಿಯಿಂದ ಕೇಳಿಕೊಳ್ಳುತ್ತಿದೆ.
ಬರ್ರಿ ಬರ್ರಿ ಬೇಗ ಬರ್ರಿ ಮಾಸ್ಟ್ರೇ.